ಇಲ್ಲಿಯ ತನಕ ನಡೆಯುತ್ತಿರುವಂತಹ ವಿವಿಧ ನೃತ್ಯ ಹಾಡು ಕಾರ್ಯಕ್ರಮಗಳ ನಂತರ ಇದೀಗ ವೇದಿಕೆಯ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ನಟ ಸಾರ್ವಭೌಮ ಕರ್ನಾಟಕದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ದಿನದ ವಿಶೇಷ ಕಾರ್ಯಕ್ರಮ ಈ ದಿನ ಬೆಳಗ್ಗೆ 9 ಗಂಟೆಯಿಂದ ಆರಂಭವಾಗಿ ನಿರಂತರವಾಗಿ ಇದುವರೆಗೆ ಸಾಗಿ ಬಂದು ಇದೀಗ ಸಭಾ ಕಾರ್ಯಕ್ರಮದ ಸಂಚಿಕೆಯಲ್ಲಿ ನಾವೆಲ್ಲರೂ ಕೂಡ ಜೊತೆಯಾಗಿದ್ದೇವೆ. ಆಗಮಿಸಿರುವಂತಹ ಎಲ್ಲ ಗಣ್ಯರನ್ನ ಈ ಕಾರ್ಯಕ್ರಮಕ್ಕೆ ನಾನು ಪ್ರೀತಿಯಿಂದ ಸ್ವಾಗತಿಸುತ್ತಾ, ವಿಶೇಷವಾಗಿ ಇಂದು ಇಲ್ಲಿ ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದಾರೆ ಸುಧಾ ತ್ಯಾಗರಾಜ್ ಅವರು. ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿ, ರಂಗಭೂಮಿಯ ನಟಿಯಾಗಿ, ಕಲಾವಿದೆಯಾಗಿ, ಬದುಕನ್ನೇ ಕಲೆಗಾಗಿ ಮೀಸಲಿಟ್ಟು ಕಲಾ ಜೀವನವನ್ನು ನಡೆಸಿಕೊಂಡು ಬರ್ತಾ ಇರುವಂತಹ ಸುಧಾ ತ್ಯಾಗರಾಜ್ ಅವರ ಈ ಒಂದು ಕನಸಿನ ಅಮ್ಮನ ಆಶ್ರಯ ಚಾರಿಟೇಬಲ್ ಟ್ರಸ್ಟ್ನ ಈ ಕಾರ್ಯಕ್ರಮದಲ್ಲಿ ಇದೀಗ ಗಣ್ಯರನ್ನ ಪ್ರೀತಿಯಿಂದ ನಾನು ವೇದಿಕೆಗೆ ಬರಮಾಡ್ತಾ ಇದ್ದೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸ್ವರೂಪ್ ಕುಮಾರ್ ಶಾಸ್ತ್ರಿ, ಚಂಡಿಕಲಾರತ್ನ ವೇದ ಬ್ರಹ್ಮ ಆಗಮಿಕರು ಅವರು ನಮ್ಮೊಂದಿಗೆ ಇನ್ನೇನು ಕೆಲವು ನಿಮಿಷಗಳಲ್ಲಿ ಜೊತೆಯಾಗಲಿದ್ದಾರೆ. ಬಂದಿದ್ರೆ ದಯವಿಟ್ಟು ವೇದಿಕೆಯಲ್ಲಿ ಜೊತೆಯಾಗಬೇಕು. ಹಾಗೆಯೇ ಮಾರುತಿ ಮೆಡಿಕಲ್ಸ್ನ ಮಾಲೀಕರಾಗಿರುವ ಮಹೇಂದ್ರ ಮುನ್ನೋತ್ ಅವರು ಇನ್ನೇನು ಕೆಲವು ನಿಮಿಷಗಳಲ್ಲಿ ನಮ್ಮೊಂದಿಗೆ ಜೊತೆಯಾಗ್ತಾರೆ. ಚಲನಚಿತ್ರ ನಟರಾಗಿರುವಂತಹ ಆನಂದ್ ಅವರು ಬಂದಿದ್ರೆ ದಯವಿಟ್ಟು ವೇದಿಕೆಗೆ ನಮ್ಮೊಂದಿಗೆ ಜೊತೆಯಾಗಬೇಕು. ಹಾಗೆಯೇ ನಮ್ಮೊಂದಿಗೆ ಜೊತೆಯಾಗಿರುವ ಅಮೋಲ್ ಗೌಡ ಅವರು ದಯವಿಟ್ಟು ನಮ್ಮೊಂದಿಗೆ ವೇದಿಕೆಯಲ್ಲಿ ಜೊತೆಯಾಗಬೇಕು, ಚಲನಚಿತ್ರ ನಟಿ. ಹಾಗೆಯೇ ಗೋವರ್ಧನ್ ಲಾಲ್ ದೇಸಾಯಿ ಅವರಿದ್ದಾರೆ, ಅವರು ಕೂಡ ನಾನು ಪ್ರೀತಿಯಿಂದ ವೇದಿಕೆ ಬರಮಾಡ್ತಾ ಇದ್ದೇನೆ. ಅವರು ಕೂಡ ನಮ್ಮೊಂದಿಗೆ ವೇದಿಕೆಯಲ್ಲಿ ಜೊತೆಯಾಗಬೇಕು. ಹಾಗೆ ಡಾಕ್ಟರ್ ಲೀಲಾ ಮೋಹನ್ PVR ಅವರು ಕೂಡ ನಾನು ಪ್ರೀತಿಯಿಂದ ವೇದಿಕೆ ಬರಮಾಡ್ತಾ ಇದ್ದೇನೆ. ಶ್ರೀ ನೀಲಕಂಠ ಅಡಿಗ ಅವರಿದ್ದಾರೆ, ರಂಗಭೂಮಿ ಕಲಾವಿದರು ಹಾಗೂ ರಂಗ ಭೀಷ್ಮನೆಂದೇ ಖ್ಯಾತಿಯನ್ನು ಪಡೆದವರು. ಶ್ರೀ ನೀಲಕಂಠ ಅಡಿಗ ಅವರು ಕೂಡ ದಯವಿಟ್ಟು ವೇದಿಕೆಯಲ್ಲಿ ನಮ್ಮೊಂದಿಗೆ ಜೊತೆಯಾಗಬೇಕು. ಮಣಿ ಚೆಟ್ಟಿಯವರು, ಅಣ್ಣ ಅವರು, ಸಮಾಜ ಸೇವಕರು ಬಂದಿದ್ದಾರೆ, ಅವರು ಕೂಡ ನಮ್ಮೊಂದಿಗೆ ವೇದಿಕೆ ಜೊತೆಯಾಗಬೇಕು. ಬನ್ನಿಮ್ಮ ಅಮುಲ್ ಗೌಡ ಅವರು, ಹಾಗೆಯೇ ಗೋವರ್ಧನ್ ಲಾಲ್ ದೇಸಾಯಿ ಅವರು ದಯವಿಟ್ಟು ವೇದಿಕೆ ಜೊತೆಯಾಗಬೇಕು. ಹಾಗೆಯೇ HB Shekhar ಅವರು, ಸಮಾಜ ಸೇವಕರು, ಅವರು ಕೂಡ ದಯವಿಟ್ಟು ನಮ್ಮೊಂದಿಗೆ ವೇದಿಕೆಯಲ್ಲಿ ಜೊತೆಯಾಗಬೇಕು. ಬುಲೆಟ್ ರಾಜು ಅವರು, ನಟ ಹಾಗೂ ನಿರ್ಮಾಪಕರು ಬುಲೆಟ್ ರಾಜು ಅವರು ಕೂಡ ವೇದಿಕೆ ಬರಮಾಡ್ತಾ ಇದ್ದೇನೆ. ಈಗಾಗಲೇ ಷಣ್ಮುಖ ಸ್ವಾಮಿ ಕಡ್ಡಿಪುಡಿಯವರು ಬೆಳಗ್ಗೆನೇ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಶುಭಾರಂಭ ಹಾರೈಸಿ ತೆರಳಿದ್ದಾರೆ. ಹಾಗೆಯೇ ಗೋವಿಂದರಾಜರವರು ರಂಗಭೂಮಿ ಕಲಾವಿದರು ಹಾಗೂ ಸಮಾಜ ಸೇವಕರು, ಅವರು ಕೂಡ ಬಂದಿದ್ದಾರೆ, ವೇದಿಕೆಯಲ್ಲಿ ಜೊತೆಯಾಗಬೇಕು. ಶ್ರೀಮತಿ ನಾಗರತ್ನ ಅವರು ಸಮಾಜ ಸೇವಕರು, ಅವರು ಕೂಡ ನಮ್ಮೊಂದಿಗೆ ಜೊತೆಯಾಗ್ತಾರೆ. ವಿ ಪುಂಡಲೀಕ ಮೂರ್ತಿಯವರು ಸಮಾಜ ಸೇವಕರು ಹಾಗೂ ರಂಗಭೂಮಿ ಕಲಾವಿದರು, ಈಗಾಗಲೇ ಇನ್ನೇನು ಕೆಲವು ನಿಮಿಷಗಳಲ್ಲಿ ಜೊತೆಯಾಗ್ತಾರೆ. ಹಾಗೆಯೇ ಬಾಬು ರಾಯ್ ಅವರು, SM beverages ಉದ್ಯಮಿಗಳು ಬಾಬು ರಾಯ್ ಬಂದಿರೋ ದಯವಿಟ್ಟು ವೇದಿಕೆಯಲ್ಲಿ ಜೊತೆಯಾಗಬೇಕು. ಡಾಕ್ಟರ್ ವಿಮಲಾ ಸುಬ್ರಹ್ಮಣ್ಯಂ ಸಮಾಜ ಸೇವಕರು ಬಂದಿದ್ರೆ ವೇದಿಕೆಯಲ್ಲಿ ಜೊತೆಯಾಗಬೇಕು. BK Prakash Bharadwaj ಅವರು ದಯವಿಟ್ಟು ವೇದಿಕೆಯಲ್ಲಿ ಬರಬೇಕು. ಪ್ರಕಾಶ್ ಭಾರದ್ವಾಜ್ ನಮ್ಮೊಂದಿಗೆ ಜೊತೆಯಾಗಿದ್ದಾರೆ. ಪ್ರಕಾಶ್ ಭಾರದ್ವಾಜ್ ಅವರು ರಾಷ್ಟ್ರೀಯ ದೇಹದಾರ್ಢ್ಯಪಟು ಹಾಗೂ ಸಮಾಜ ಸೇವಕರು BK Prakash Bharadwaj ದಯವಿಟ್ಟು ವೇದಿಕೆಯಲ್ಲಿ ಜೊತೆಯಾಗಬೇಕು.
ಹಾಗೆಯೇ ಶ್ರೀ ಜನಾರ್ದನ್ ಅವರು ಸಂಗೀತ ವಿದ್ವಾಂಸರು, ದಯವಿಟ್ಟು ವೇದಿಕೆ ಬರಬೇಕು. ಶ್ರೀ ಸುರೇಶ್ ಅವರು ಡ್ಯಾನ್ಸ್ ಮಾಸ್ಟರ್ ಸುರೇಶ್ ಅವರು ಕೂಡ ನಮ್ಮೊಂದಿಗೆ ವೇದಿಕೆಯಲ್ಲಿ ಜೊತೆಯಾಗಬೇಕು. ರಾಜೇಶ್ ಗೌಡರು ಸಮಾಜ ಸೇವಕರು, ಅವರು ಕೂಡ ಬಂದಿದ್ದರೆ ನಮ್ಮೊಂದಿಗೆ ವೇದಿಕೆಯಲ್ಲಿ ಜೊತೆಯಾಗಬೇಕು. ಪ್ರೊಫೆಸರ್ ರವೀಂದ್ರ ಕುಮಾರ್ ಪ್ರಭುರವರು ಪದವೀಧರ ಸಹ ಶಿಕ್ಷಕರು. ಶಂಭು ಮೂರ್ತಿಯವರು, ಶಂಭು ಮೂರ್ತಿ ಗಾಯಕರು, ಅವರಿಗೆ ಜೂನಿಯರ್ PBC ನಸಂದಿ ಅವರನ್ನ ಖ್ಯಾತಿ. ಹಾಗೆಯೇ ಕರಾಟೆ ಶ್ರೀನಾಥ್ ಅವರು ಕ್ರೀಡೆ ಮತ್ತು ಸಮಾಜ ಸೇವಾ ಕ್ಷೇತ್ರ ಕರಾಟೆ ಶ್ರೀನಾಥ್. ಶ್ರೀಮತಿ ಲಯನ್ ಸರಸ್ವತಿ ಅವರು ವೇದಿಕೆ ಜೊತೆಯಾಗಬೇಕು. ಲಯನ್ ಸರಸ್ವತಿ ಪ್ರದೀಪ್ ಅವರನ್ನು ಕೂಡ ವೇದಿಕೆಗೆ ಬರಮಾಡ್ತಾ ಇದ್ದಾನೆ. ಹಾಗೆ ಇದರಿಂದ ಕಾರ್ಯಕ್ರಮದ ರೂವಾರಿಗಳು ಆಗಿರುವಂತಹ ಸುಧಾ ತ್ಯಾಗರಾಜ್ ಅವರು ಕೂಡ ವೇದಿಕೆಯಲ್ಲಿ ಜೊತೆಯಾಗಬೇಕು. ಪ್ರಕಾಶ್ ಭಾರದ್ವಾಜ್ ಅವರು ದಯವಿಟ್ಟು ವೇದಿಕೆಯಲ್ಲಿ ನಮ್ಮೊಂದಿಗೆ ಜೊತೆಯಾಗಬೇಕು. ಜನಧ್ವನಿ ಕನ್ನಡ ಪತ್ರಿಕೆಯ ಸಂಪಾದಕರು. ಇಲ್ಲಿ ಕೆಳಗಡೆ ಬರೋಣ, ಕೆಳಗಡೆ ಒಂದು ಚೇರ್ ಇದು ಇಲ್ಲಿ ತಗೊಂಡು ಮಾಡಿ. ಸುರೇಶ್ ಕುಮಾರ್ ಡ್ಯಾನ್ಸ್ ಮಾಸ್ಟರ್ ದಯವಿಟ್ಟು ವೇದಿಕೆ ಬರಬೇಕು. ಗೋವಿಂದರಾಜ್ ಅವರು ದಯವಿಟ್ಟು ಆಸೀನರಾಗಬೇಕು. ಗೋವಿಂದರಾಜ್ ಸರ್ ಬನ್ನಿ. ಸ್ನೇಹಿತರೆ, ಅಮ್ಮನಾಶ್ರಯ ಚಾರಿಟೇಬಲ್ ಟ್ರಸ್ಟ್ ಹಲವಾರು ಗಣ್ಯರು ನಮ್ಮೊಂದಿಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜೊತೆಯಾಗ್ತಾರೆ. ಅಮ್ಮನಾಶ್ರಯ ಚಾರಿಟೇಬಲ್ ಟ್ರಸ್ಟ್ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ನಮ್ಮ ಕಲಾಗ್ರಾಮದಲ್ಲಿ ಹಮ್ಮಿಕೊಂಡಿರುವ ಈ ಒಂದು ಕಾರ್ಯಕ್ರಮ ಬೆಳಗಿನಿಂದ ನೃತ್ಯ, ಗಾಯನ ಎಲ್ಲವೂ ಕೂಡ ನಡೆದು ಇದೀಗ ಸಮಾರೋಪ ಸಮಾರಂಭದ ಸಂಜೆಯ ವೇದಿಕೆಯ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಬೇಕು ಅಂತ ಕೇಳಿಕೊಂಡಾಗ ನಮ್ಮೊಂದಿಗೆ ಜೊತೆಯಾಗಿರುವಂತಹ ಚಲನಚಿತ್ರ ನಟಿಯಾಗಿರುವ ಅಮುಲ್ ಗೌಡ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸಮಾಜ ಸೇವಕರು ಮತ್ತು ಸಮಾಜದ ಹಿತಚಿಂತಕರು, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪ್ರೋತ್ಸಾಹಕರು ಆಗಿರುವಂತಹ ಗೋವರ್ಧನ್ ಲಾಲ್ ದೇಸಾಯಿ ಇದ್ದಾರೆ. ಅವರಿಗೆ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಿರಿಯರು, ನನಗೆ ಮಾರ್ಗದರ್ಶಕರು ಆಗಿರುವಂತಹ ರಂಗಭೂಮಿಯ ನಟರು, ರಂಗ ಭೀಷ್ಮನೆಂದೇ ಖ್ಯಾತಿಯನ್ನು ಪಡೆದಿರುವ ನೀಲಕಂಠ ಅಡಿಗ ಇದ್ದಾರೆ. ಅವರಿಗೆ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜನಾರ್ದನ್ ಅವರು ಸಂಗೀತ ವಿದ್ವಾಂಸರಿದ್ದಾರೆ, ಅವರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶಂಭು ಮೂರ್ತಿಯವರಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀಮತಿ ಲಯನ್ ಸರಸ್ವತಿ ಪ್ರದೀಪ್ ಅವರಿದ್ದಾರೆ, ಅವರಿಗೂ ನಾನು ಸ್ವಾಗತವನ್ನು ಬಯಸ್ತಾ.
ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಎಲ್ಲ ಸಹೃದಯಿ ಕಲಾಭಿಮಾನಿಗಳಿಗೆ, ಕಲಾಬಂಧುಗಳಿಗೆ, ನೃತ್ಯಗಾರರಿಗೆ, ಹಲವಾರು ನೃತ್ಯ ಶಾಲೆಯ ಪುಟಾಣಿ ಮಕ್ಕಳಿದ್ದಾರೆ, ನೃತ್ಯ ಶಾಲೆಯ ಗುರುಗಳಿದ್ದಾರೆ, ಗೆಜ್ಜೆನಾದ ನೃತ್ಯ ಶಾಲೆಯ ಹಲವರು ನಮ್ಮೊಂದಿಗಿದ್ದೀರಿ. ಅದೇ ರೀತಿ ಮಕ್ಕಳನ್ನು ನೃತ್ಯ ಶಾಲೆಗೆ ಸೇರಿಸುವುದರ ಮೂಲಕ ಪ್ರೋತ್ಸಾಹಿಸುವಂಥ ಹಿರಿಯರಾದಂಥ ಪೋಷಕರು, ತಂದೆ ತಾಯಿಯಂದ್ರೆಲ್ಲರೂ ಕೂಡ ನೀವು ನಮ್ಮೊಂದಿಗೆ ವೇದಿಕೆಯ ಮುಂಭಾಗದಲ್ಲಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದೀಗ ಕಾರ್ಯಕ್ರಮವನ್ನು ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಥವಾ ಆರಂಭಿಸಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ವೇದಿಕೆಯಲ್ಲಿ ಜೊತೆಯಾಗಿರುವ ಎಲ್ಲ ಗಣ್ಯರು, ಅಮಲ್ ಗೌಡ ಅವರ ಜೊತೆಯಾಗಿ ಗೋವರ್ಧನ್ ಲಾಲ್ ಅವರು ಸೇರಿ ಎಲ್ಲರೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು. ಕರ್ನಾಟಕದ ವರನಟ, ಪದ್ಮಭೂಷಣ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತ, ಕನ್ನಡಿಗರ ಕಣ್ಮಣಿ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ 96ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ ಮತ್ತು ಸಡಗರ ಕರ್ನಾಟಕ ರಾಜ್ಯ ಮಾತ್ರವಲ್ಲದೆ ದೇಶ ವಿದೇಶದಲ್ಲಿ ಕೂಡ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು ಇಂದು ಈ ದಿನವನ್ನು ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಅತ್ಯಂತ ಸಂತೋಷದಿಂದ ಆರಂಭಿಸ್ತಾ ಇದ್ದಾರೆ, ಆಚರಿಸ್ತಾ ಇದ್ದಾರೆ. ಅದು ಕೂಡ ಪುನೀತ್ ಇಲ್ಲ ಎನ್ನುವಂಥ ನೋವಿನೊಂದಿಗೆ.
ॐ ध्रुवन्ते राजा वरुणो ध्रुवन्ते वो बृहस्पतिः ध्रुवन्ते इन्द्राश्च अग्निश्च राष्ट्रधारयां ध्रुवम्। पुष्पं मालिकां समर्पयामि। पुष्पं पुष्पाङ्गजाभाङ्गसौभाङ्गोऽपि पुष्पां समर्पयामि।
ಡಾಕ್ಟರ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಎಲ್ಲ ಗಣ್ಯರಿಗೆ ಪ್ರೀತಿ ತುಂಬಿದ ವಂದನೆಗಳು, ಅಭಿನಂದನೆಗಳು. ಕರ್ನಾಟಕ ಮರೆಯದ ಎಂದೆಂದಿಗೂ ಕೂಡ ಎಲ್ಲರ ಹೃದಯಾಂತರದಲ್ಲಿ ಚಿರಾಯಿಯಾಗಿ ಇರುವವರೇ ಡಾಕ್ಟರ್ ರಾಜ್ಕುಮಾರ್ ಅವರು. ಅಂದಿನಿಂದ ಇಂದಿನವರೆಗೆ ಎಲ್ಲರಿಗೂ ಕೂಡ ಅತ್ಯಂತ ಪ್ರಿಯರು ಮತ್ತು ಅವರ ಅಭಿನಯದ ಚಿತ್ರದ ಗೀತೆಗಳೆಲ್ಲವೂ ಕೂಡ ಅಜರಾಮರವಾಗಿ ಇಂದು ಕೂಡ ಎಲ್ಲರೂ ಕೂಡ ಗುನುಗುವಂತಹ ಹಾಡುಗಳಾಗಿವೆ. ಆ ನಿಟ್ಟಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಕರ್ನಾಟಕದ ಹೆಮ್ಮೆ, ಕನ್ನಡಿಗರ ಹೆಮ್ಮೆ ಎನ್ನುವ ಮಾತನ್ನು ಇಲ್ಲಿ ಹೇಳ್ಕೊಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ಲರೂ ಕೂಡ ಆಸೀನರಾಗಬೇಕು.